ಹಾಯ್ ಸ್ನೇಹಿತರೆ, welcome back to our channel. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಒಂದು ಲೈಕ್ ಮಾಡಿ. ನಾನಿವತ್ತು ಒಂದು ಗಿಡ ತೋರಿಸ್ತಾ ಇದ್ದೀನಿ. ಈ ಗಿಡ ನೋಡೋದಕ್ಕೆ ಪೈನಾಪಲ್ ಗಿಡದ ಥರ ಕಾಣ್ಬೋದು, ಇಲ್ಲಾಂದರೆ ಶೋ ಗಿಡ ಬರುತ್ತಲ್ಲ ಲೀಫ್ ಲೀಫ್ ಥರ ಆ ರೀತಿ ಕಾಣುತ್ತೆ. ಆದರೆ ಇದ್ರದ್ದು ಪರ್ಟಿಕ್ಯುಲರಾಗಿ ನೇಮ್ ಏನಂತ ಗೊತ್ತಿಲ್ಲ. ಇದನ್ನು ನನಗೆ ನಾನು ಓರ್ಗಿತಿ ಕೊಟ್ಟರು. ಅವ್ರ ಮನೆ ಪಕ್ಕ ಶಿವಮೊಗ್ಗ ಸೈಡವ್ರಿದ್ದಾರೆ, ಅವ್ರು ನನಗೆ ಇದನ್ನು ಕೊಟ್ಟರು. ಅವ್ರು ಇದನ್ನು ಬಿರಿಯಾನಿಗೆ, ಪಲಾವ್ಗೆ, ಗೀ ರೈಸ್ಗೆ ಸೇಮ್ ಪಲಾವ್ ಎಲೆ ಯಾವ ರೀತಿ ನಾವು ಎಣ್ಣೆ ಹಾಕ್ಬಿಟ್ಟು ಬಿಸಿ ಆದಮೇಲೆ ಹಾಕ್ತೀವಿ ಅದೇ ರೀತಿ ಯೂಸ್ ಮಾಡೋದು. ಎಷ್ಟು ಫ್ಲೇವರ್ ಕೊಡುತ್ತೆ ಅಂದರೆ, ಈ ಬಾಸುಮತಿ ರೈಸ್ನ ಕುಕ್ ಮಾಡಿದಾಗ ಯಾವ ರೀತಿ ಫ್ಲೇವರ್ ಬರುತ್ತೋ ಅದ್ರದ್ದು ಎರಡು ಪಟ್ಟಷ್ಟು ಫ್ಲೇವರ್ ಬರುತ್ತೆ. ಈ ಎಲೆ ಯೂಸ್ ಮಾಡ್ಕೊಂಡು ನಾವು ಪಲಾವ್ ಮಾಡಿಬಿಟ್ರೆ ಅಥವಾ ಬಿರಿಯಾನಿ ಮಾಡಿಬಿಟ್ರೆ ಮನೆಯೆಲ್ಲ ಫುಲ್ ಅದೇ ಸ್ಮೆಲ್ ಇರುತ್ತೆ. ಬಾಸುಮತಿ ರೈಸ್ ಯಾವ ರೀತಿ ಸ್ಮೆಲ್ ಬರುತ್ತೆ ಅದ್ರದ್ದು ಎರಡು ಪಟ್ಟು ಸ್ಮೆಲ್ ಬರ್ತಾ ಇರುತ್ತೆ. ನನಗಂತೂ ಈ ಎಲೆ ತುಂಬ ಇಷ್ಟ. ಇದ್ರ ನೇಮ್ ಪರ್ಟಿಕ್ಯುಲರಾಗಿ ಏನಂತ ಕರೀತಾರೆ ಅಂತ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಇದನ್ನ ಬಿರಿಯಾನಿ ಎಲೆ ಅಂತ ಕರಿತೀನಿ. ಈ ಎಲೆ ಯೂಸ್ ಮಾಡ್ಕೊಂಡು ನಾನೀಗಿಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಐದು ಲವಂಗ, ಒಂದು ನಾಲ್ಕು ಪೀಸ್ ಚಕ್ಕೆ, ಎರಡು ಏಲಕ್ಕಿಕಾಯಿ, ಮೂರು ಹಸಿಮೆಣ್ಸಿಕಾಯಿ, ನಾಲ್ಕು ಪೀಸ್ ಶುಂಠಿ, ಹಸಿ ತೆಂಗಿನಕಾಯಿ ತುರಿ ಸ್ವಲ್ಪ ಹಾಕೋತಿದ್ದೀನಿ. ಇದನ್ನು ತರಿತರಿಯಾಗಿ ರುಬ್ಬಿಟ್ಕೊತೀನಿ. ನೆಕ್ಸ್ಟ್ ಈಗ ನಾನು ಗ್ಯಾಸ್ ಹಚ್ಬಿಟ್ಟು ಒಂದು ಕುಕ್ಕರ್ ಇಟ್ಕೊತೀನಿ. ಕುಕ್ಕರ್ ಬಿಸಿ ಆದಮೇಲೆ ನಾನಿಲ್ಲಿ ಒಂದು ಐದಾರು ಸ್ಪೂನ್ ಆಯಿಲ್ ಹಾಕ್ಕೊತೀನಿ. ನೆಕ್ಸ್ಟ್ ಈಗ ಎರಡು ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿಕಾಯಿ, ಒಂದು ಮರಾಠಿ ಮೊಗ್ಗು ಹಾಕ್ಕೊತೀನಿ, ಅನಾನಸು ಹಾಕ್ಕೊತೀನಿ. ನೆಕ್ಸ್ಟ್ ನೋಡಿ, ಈಗ ನಾನು ಪಲಾವ್ ಎಲೆನ ಅಂದರೆ ಬಿರಿಯಾನಿ ಎಲೆ ಅಂತ ಕರಿತೀನಿ, ಇದನ್ನು ಕಟ್ ಮಾಡ್ಕೊಂಬಂದಿದ್ದೀನಿ. ಈ ಎಲೆನ ನಾನೀಗ ಈ ಕಾಯ್ದಿರೋ ಎಣ್ಣೆಲಿ ಹಾಕ್ಕೊತೀನಿ. ಎಷ್ಟು ಫ್ಲೇವರ್ ಬರುತ್ತೆ ಅಂದರೆ ತುಂಬ ಫ್ಲೇವರ್ ಬರುತ್ತೆ. ಇದನ್ನು ಯೂಸ್ ಮಾಡಿರೋರಿಗೆಲ್ಲ ಗೊತ್ತಿರುತ್ತೆ ಎಷ್ಟು ಫ್ಲೇವರ್ ಬರುತ್ತೆ ಅಂತ. ನೆಕ್ಸ್ಟ್ ಉದ್ದುದ್ದ ಹಚ್ಚಿರೋ ಎರಡು ಈರುಳ್ಳಿ ಹಾಕ್ಕೊತೀನಿ, ಚೆನ್ನಾಗಿ ಫ್ರೈ ಮಾಡ್ತೀನಿ. ಈ ಈರುಳ್ಳಿ ಗೋಲ್ಡನ್ ಕಲರ್ ಬರೋವರೆಗೂ ನಾನಿಲ್ಲಿ ಯೂಸ್ ಮಾಡ್ತೀನಿ, ಹುರಿತೀನಿ ಚೆನ್ನಾಗಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದು ಫ್ರೈ ಮಾಡ್ತಾ ಮಾಡ್ತಾ ನಾನಿಲ್ಲಿ ಉದ್ದುದ್ದ ಹಚ್ಚಿರೋ ಎರಡು ಹಸಿಮೆಣ್ಸಿಕಾಯಿ ಹಾಕೋತೀನಿ. ನೆಕ್ಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ನಲ್ಲ, ಹಸಿ ಕೊಬ್ಬರಿ ಎಲ್ಲ ಹಾಕಿ ತರಿ ತರಿ ರುಬ್ಬಿರೋದನ್ನ ಹಾಕ್ಕೊತೀನಿ. ಇದ್ರ ಹಸಿ ವಾಸನೆ ಹೋಗೋವರೆಗೂ ನಾನೀಗ ಫ್ರೈ ಮಾಡ್ತಿದ್ದೀನಿ. ಹಸಿಮೆಣ್ಸಿಕಾಯಿ ಬೇಡ ಅಂದರೆ ಸ್ವಲ್ಪ ಖಾರ ಪುಡಿ ಹಾಕೋಬೋದು. ನಾನಿಲ್ಲಿ ಫುಲ್ ಗ್ರೀನ್ ಪಲಾವ್ ಮಾಡೋದ್ರಿಂದ ನಾನು ಹಸಿಮೆಣ್ಸಿಕಾಯಿನೇ ಯೂಸ್ ಮಾಡ್ತಿದ್ದೀನಿ. ರುಬ್ಲಿಕ್ಕೂ ಹಾಕಿದ್ದೀನಿ ಮತ್ತು ಒಗ್ಗರಣೆಗೂ ಹಾಕಿದ್ದೀನಿ ಹಸಿಮೆಣ್ಸಿಕಾಯಿನ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ನೆಕ್ಸ್ಟ್ ಈಗ ನಾನಿದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ ಹಚ್ಚಿಟ್ಟಿರೋದನ್ನ. ಇದಾದಮೇಲೆ ನಾನು ಎರಡು ಟೊಮೆಟೊ ಹಣ್ಣನ್ನ ಉದ್ದುದ್ದ ಹಚ್ಚಿರೋದನ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ನಾನಿಲ್ಲಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತೀನಿ. ಟೊಮೆಟೊ ಹಣ್ಣು ಸಾಫ್ಟ್ ಆಗೋವರೆಗೂ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಈಗ ನಾನೀಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊತಿದ್ದೀನಿ. ಸಾಲ್ಟ್ ಹಾಕೋದ್ರಿಂದ ಟೊಮೆಟೊ ಹಣ್ಣು ಬೇಗ ಸಾಫ್ಟ್ ಆಗುತ್ತೆ. ಮತ್ತು ಸ್ವಲ್ಪ ನಾನಿಲ್ಲಿ ಯೆಲ್ಲೋ ಪೌಡರ್ ಹಾಕೊತೀನಿ. ನೆಕ್ಸ್ಟ್ ನಾನಿಲ್ಲಿ ರಾತ್ರಿ ನೆನೆಸಿಟ್ಟಿರೋ ಬಟಾಣಿ, ಒಂದು ಸ್ವಲ್ಪ ಬೀನ್ಸು, ಆಲೂಗೆಡ್ಡೆ ಹಾಕ್ಕೊತೀನಿ. ನಿಮ್ಗೆ ಯಾವ ತರಕಾರಿ ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ ಒಂದು ಸ್ಪೂನು. ನಾನಿಲ್ಲಿ ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಯಾವ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ರೋ ಅದೇ ಲೋಟದಲ್ಲಿ ನಾನು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಲೋಟ ನೀರು ಥರ ಮೆಜರ್ಮೆಂಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಕೋಲಂ ಸೋನಾ ಮಸೂರಿ ರೈಸ್ನ ಒಂದು ಕಾಲು ಗಂಟೆ ಮುಂಚೆ ನೆನೆಸಿಟ್ಟಿದ್ದೆ ಮೂರು ಲೋಟ ಅಕ್ಕಿನ. ಅದನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಮೂರು ಲೋಟ ಅಕ್ಕಿಗೆ ನಾನಿಲ್ಲಿ ಆರು ಲೋಟ ನೀರು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಕೋಲಂ ರೈಸು. ನೆಕ್ಸ್ಟ್ ಈಗ ನಾನು ಒಂದು ಮಿಕ್ಸ್ ಕೊಟ್ಬಿಟ್ಟು ಕುಕ್ಕರ್ ಮುಚ್ಚಳನ ಹಾಕ್ತೀನಿ. ನಾನಿಲ್ಲಿ ಮೂರು ವಿಷಲ್ ಹೊಡಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಪಲಾವು. ಇದ್ರ ಜೊತೆಗೆ ನಾನಿಲ್ಲಿ ಮೊಸರು ಬಜ್ಜಿ ಮಾಡ್ಕೊತೀನಿ. ಸ್ವಲ್ಪ ಮೊಸರು, ಒಂದು ಈರುಳ್ಳಿ ಉದ್ದುದ್ದು ಹಚ್ಚಿರೋದು, ಎರಡು ಹಸಿಮೆಣ್ಸಿಕಾಯಿ, ಸಾಲ್ಟ್ ಹಾಕ್ಬಿಟ್ಟು ಮಾಡ್ಕೊತೀನಿ. ಪಲಾವ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವೀಗ ಪಲಾವ್ ಪೌಡರು ಅದು ಇದು ಹಾಕಿ ಮಾಡಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರಲ್ಲ. ಆದರೆ ಸಿಂಪಲ್ಲಾಗಿ ಪ್ಲೈನಾಗಿ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ ಈ ಪಲಾವ್ನ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. Thank you for watching video friends.